ನಮಸ್ತೆ ದೊಡ್ಡಬಳ್ಳಾಪುರ, ಇದು ನಿಮ್ಮ ತ್ರಿವರ್ಣ ನ್ಯೂಸ್. ನಮ್ಮ ಹೆಮ್ಮೆಯ ನಟ ಸಾರ್ವಭೌಮ ಅಣ್ಣವರ ಮೊಮ್ಮಗ ಷಣ್ಮುಖ ಅವರು ಬೆಳ್ಳಿತೆರೆಗೆ ನಿಂಬಿಯ ಬನಾದ ಮ್ಯಾಗ ಅನ್ನುವ ಚೊಚ್ಚಲ ಚಿತ್ರದ ಮೂಲಕ ಪಾದಾರ್ಪಣೆ ಮಾಡುತ್ತಿದ್ದಾರೆ. ಇಂತಹ ಸಂದರ್ಭದಲ್ಲಿ ಅಣ್ಣವರ ಬಗ್ಗೆ ಕೇಳಿದಾಗ,
ಸರ್, ಅವರ ಜೊತೆಗೆ ನಾನು ಕಳೆದ ಪ್ರತಿಯೊಂದು ನಿಮಿಷ, ಆ ಪ್ರತಿಯೊಂದು ಗಳಿಗೆ ಒಂದು ಸಿಹಿಯಾದ ನನ್ನ ನೆನಪುಗಳೇ ಎಲ್ಲದನ್ನು. ಎಲ್ಲೋ ಯಾವ ಜನ್ಮದ ಪುಣ್ಯನೋ ಏನೋ, ಅವ್ರ ಮನೆಯಲ್ಲಿ ನಾವು ಹುಟ್ಟಿ ಅವ್ರ ಜೊತೆ ಅಷ್ಟು ಕಾಲ ಕಳೆಯೋ ಒಂದು ಅವಕಾಶ ನಮಗೆ ಇತ್ತು. ಹೇಳೋಕ್ಕೆ ಬರಲ್ಲ, ಪದಗಳಲ್ಲಿ ಪದಗಳಲ್ಲಿ ವರ್ಣಿಸಕ್ಕೆ ಬರಲ್ಲ ಅಂಥ ನೆನಪುಗಳು ಅದೆಲ್ಲ. ನಮಗೆ ಚಿಕ್ಕ ವಯಸ್ಸಲ್ಲಿ ಅರ್ಥ ಆಗ್ತಿರ್ಲಿಲ್ಲ. ಈಗ ಯೋಚನೆ ಮಾಡಿದಾಗ ಹೌದಪ್ಪ ಅಂದರೆ ಅವರು ಅವ್ರ ಮನೇಲಿ ಅವ್ರ ಮೊಮ್ಮ ಮೊಮ್ಮಗನಾಗಿ ಹುಟ್ಟಿದ್ದು ಅಂತಲ್ಲ, ಅವ್ರ ಮೊಮ್ಮಕ್ಕಳಾಗಿ ನಾವು ಇದ್ದಿದ್ದು ಅಂತಲ್ಲ, ಭಾಳಷ್ಟು ನಮ್ಮ ಇವತ್ತಿನ ಜೀವನಕ್ಕೆ ಭಾಳಷ್ಟು ಕಲಿಯೋಕ್ಕೆ ನಮಗೆ ಸಿಕ್ತು. ಏನು ಹೇಳಿ, ತುಂಬ ಸಿಂಪಲಾಗಿರೋ ಒಂದು ವಿಚಾರ ಅಂದರೆ ಊಟ, ಅನ್ನನ ವೇಸ್ಟ್ ಮಾಡಬಾರ್ದು. ಈಗಲೂ ನಾನು ಮಾಡ್ತೀನಿ ಅಂತ ನಾನು ಹೇಳ್ಕೋಬೇಕು ಅಂತಲ್ಲ, ಯಾವುದೇ ಸಭೆ ಸಮಾರಂಭಕ್ಕೆ ಹೋದಾಗ ಅಲ್ಲಿ ಊಟ ಮಾಡಬೇಕಂದ್ರೆ ನನ್ನ ಇದು ಏನಂದರೆ, ನನ್ನ ಗೋಲ್ ಏನಂದರೆ ಏನೂ ಅಲ್ಲಿ ನಾನು ಬಿಡಬಾರ್ದು, ಎಲೆ ಮೇಲೆ ಏನು ಬಿಡಬಾರ್ದು, ನಾವು ವೇಸ್ಟ್ ಮಾಡಬಾರ್ದು. ಕೊನೆಗೆ ನಾವು ಊಟ ಮಾಡಿ ಎದ್ದೇಳ್ಬೇಕಾದ್ರೆ ಯಾರಾದರೂ ಓ ನೋಡಪ್ಪ ಸೇಮ್ ಅವ್ರ ತಾತನ ರಾಜ್ಕುಮಾರ್ ಅವ್ರ ಥರ ಊಟ ಮಾಡಿದ್ದಾರೆ ಅಂತ ಹೇಳಿದಾಗ ಆ ಸಂತೋಷ ಇದೆಯಲ್ಲ ಸರ್, ಜೀವನದಲ್ಲಿ ಅದಕ್ಕಿಂತ ಒಂದು ದೊಡ್ಡ ಒಂದು ಬಹುಮಾನ ಬೇರೆ ಇರಲ್ವೇನೋ ಅಂತ ನನಗೆ ಅನಿಸುತ್ತೆ. ಪ್ರತಿ ಸಲ ಯಾರು ಅದನ್ನು ನೋಡಿ ಹೇಳಿದಾಗ ಕೆಲವರು ಹೇಳಿದ್ದಾರೆ, ಇಲ್ಲ ಸರ್ ನೋಡಿ ನಿಮ್ಮ ಪಕ್ಕ ಕುತ್ಕೊಂಡು ಊಟ ಮಾಡಬೇಕಾದ್ರೆ ನಾವೂ ನಿಮ್ಮ ನೋಡಿ ಕಲ್ತಿದ್ದೀವಿ, ಏನು ಹೇಳಿ ವೇಸ್ಟ್ ಮಾಡಬಾರ್ದು ಅಂತ, ಅದಕ್ಕೋಸ್ಕರ ನಾವು ನಿಮ್ಮ ಥರನೇ ಊಟ ಮಾಡ್ತೀವಿ ಅಂತ. ನಾನು ಅವ್ರಿಗೆ ಅವಾಗ ಹೇಳೋದು, ಇಲ್ಲ ಸರ್ ಇದು ನಮ್ಮ ತಾತನಿಂದ ನಾನು ಕಲ್ತಿರೋದು, ನಮ್ಮ ಮನೆಯಲ್ಲಿ ಎಲ್ಲರೂ ಸರ್ ಯಾರು ಅದೊಂದನ್ನು ಮಾತ್ರ ನಡೆಸ್ಕೊಂಡು ನಾವು ಬಂದಿದ್ದೀವಿ. ಅದನ್ನ ಭಾಳ ನಾನು ಖುಷಿಯಾಗಿ ಹೇಳ್ಕೊಳ್ತೀನಿ. ಯಾಕಂದರೆ ಅನ್ನ ಅನ್ನೋದು ಎಷ್ಟು ಜೀವನಕ್ಕೆ ಬೇಕು ಅನ್ನೋದು ಎಲ್ರಿಗೂ ಗೊತ್ತು. ಊಟದ ವಿಷಯದಲ್ಲಿ ವೇಸ್ಟ್ ಮಾಡಬಾರ್ದು ಅನ್ನೋದು ಒಂದಾದರೆ, ಇನ್ನೊಂದು ಭಾಳಷ್ಟು ಜನ ನನಗೆ ಎರಡು ಪ್ರಶ್ನೆ ಕೇಳ್ತಾರೆ, ನಿಮಗೆ ತುಂಬ ಇಷ್ಟವಾಗಿರೋ ಊಟ ಯಾವುದು ಒಂದು, ಇನ್ನೊಂದು ನಿಮ್ಮ ತಾತನಿಗೆ ತುಂಬ ಇಷ್ಟವಾದಂಥ ಊಟ ಯಾವುದು ಅಂತ. ನಾನು ಎಲ್ರಿಗೂ ಒಂದೇ ಮಾತು ನಾನು ಯಾವತ್ತೂ ಹೇಳಿರೋದು, ಅವರು ಇದೇ ಇಷ್ಟ ನಾನು ತಿನ್ನಬೇಕು ಅಂತ ಯಾವತ್ತೂ ತಿಂತಾ ಇರಲಿಲ್ಲ. ಏನೇ ಕೊಟ್ಟರು ಅದನ್ನು ಇಷ್ಟಪಟ್ಟು ತಿಂತಾಯಿದ್ರು. ಈ ಒಂದು ಭಾಳ ಮುಖ್ಯವಾದ ಪಾಠನ ನಾನು ಕಲ್ತ್ಕೊಂಡಿದ್ದೀನಿ ಅಂತ ಹೇಳೋಕ್ಕೆ ನನಗೆ ತುಂಬ ಹೆಮ್ಮೆ ಆಗುತ್ತೆ. ಯಾಕಂದರೆ ಏನಾದರೂ ಅನ್ನ ದೇವರು ಅದನ್ನು ನಾವು ಯಾರಾದರೂ ಒಬ್ಬರು ಬಂದು ಕೊಟ್ಟಾಗ ಅದಕ್ಕೆ ನಾವು ಮರ್ಯಾದೆ ಸಲ್ಲಿಸಬೇಕು, ಗೌರವ ಸಲ್ಲಿಸಬೇಕು. ಏನಾದರೂ ಇವತ್ತು ನಮಗೆ ಸಿಕ್ಕಿದೆಲ್ಲ ಪಾಲಿಗೆ ಅಂಥೇಳಿ ಅದನ್ನು ನಾವು ಸ್ವೀಕಾರ ಮಾಡಬೇಕು. ಊಟದ ವಿಷಯ ಆದರೆ ಇನ್ನೊಂದು ಎಲ್ರಿಗೂ ಗೊತ್ತು, ಅವರೆಲ್ಲರ ಹತ್ರ ಭಾಳ ಪ್ರೀತಿಯಿಂದ ನಡ್ಕೋತಿದ್ರು, ಭಾಳ ಪ್ರೀತಿಯಿಂದ ಮಾತಾಡ್ತಿದ್ರು. ನನಗೆ ಗೊತ್ತಿರೋಂಗೆ ಅವರು ಇದುವರೆಗೂ ಯಾರನ್ನು ನಾನು ಕಂಡಾಗೆ ಯಾರನ್ನು ಏಕವಚನದಲ್ಲಿ ಮಾತಾಡ್ಸಿದ್ದಂತೂ ನಾನು ಕಾಣಲೇ ಇಲ್ಲ. ಒಬ್ಬ ಎಂಥ ಚಿಕ್ಕ ಹುಡುಗ ಆದರೂ ಹೋಗಪ್ಪ ಬಾರಪ್ಪ, ನಿನ್ನ ಹೆಸರೇನಪ್ಪ, ಏನು ಮಾಡ್ತೀಯಪ್ಪ ಅಂತ ಕೇಳ್ತಿದ್ರು. ಹೋಗೋ ಬಾರೋ ಏನೋ ಅಂತ ಕೇಳಲೇ ಇಲ್ಲ. ಹೆಣ್ಮಕ್ಳ ಬಗ್ಗೆ ಹೇಳಲೇಬೇಕಾಗಿಲ್ಲ ಬಿಡಿ, ಹೆಣ್ಮಕ್ಳ ಮೇಲೆ ಅವರಿಗೆ ಅತಿಯಾದ ಒಂದು ಗೌರವ ಇತ್ತು, ಭಾಳ ದೊಡ್ಡ ಮಟ್ಟದ ಗೌರವ ಇತ್ತು. ಈ ಈ ಈ ರೀತಿ ನಾವು ಅವರಿಂದ ನೋಡಿ ಕಲ್ತಿದ್ದೀವಿ. ತಕ್ಕ ಮಟ್ಟಿಗೆ ನಾವು ಅದನ್ನು ಏನೇ ಅವರಿಂದ ಕಲ್ತಿದ್ರು ಅದನ್ನು ನಡ್ಸ್ಕೊಂಡು ಹೋಗೋ ಒಂದು ಪ್ರಯತ್ನನ ನಾವೆಲ್ಲರೂ ನಾವು ಮಾಡ್ತಾಯಿದ್ವಿ ಸರ್.
ನಿಮ್ಮ ತ್ರಿವರ್ಣ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು.